ಸಚ್ಚಿದಾನಂದ ರೂಪಾಯ ಶಿವಾಯಿರಪ್ರಭುಣಿ ನಮಃ ಸರ್ವಪ್ರಥಮದಲ್ಲಿ ಎನ್ ಆರಾಧ್ಯ ಗುರುವರಯ್ಯ ವೀರಲಿಂಗೇಶ್ವರರನ್ನ ಮಹಿಮಾ ಪುರುಷ ಮಹಾತ್ಮ ಮಾಳಿಂಗರಾಯ ಈ ನಾಡಿನ ಬಸವಾದಿ ಶಿವಶರಣರ ಪವಿತ್ರ ಸಂವಿಧಾನಕ್ಕೆ ಭಕ್ತಿಯಿಂದ ಶರಣೆಂದು ಈ ಗ್ರಾಮದ ಆರಾಧ್ಯ ದೈವಗಳ ಪವಿತ್ರ ಸನ್ನಿಧಾನಕ್ಕೆ ಶಿರಸಾಸ್ತಾಂಗ ಭಕ್ತಿಯ ನಮಸ್ಕಾರಗಳನ್ನು ಭಕ್ತಿಯಿಂದ ಸಮರ್ಪಿಸಿ ಮೂವತ್ತೊಂದನೆಯ ವಸಂತಕ್ಕೆ ಕಾಲಿಡುವ ಉತ್ತರ ಕರ್ನಾಟಕ ಭಾಗದ ಜನಪ್ರಿಯ ಜಾನಪದ ಕಲಾವಿದ ನಾಳ್ ನಾಳು ಜನ್ಮದಿನದ ಸಮಾರಂಭದ ವೇದಿಕೆಯ ಮೇಲೆ ದಿವ್ಯ ಸಾನ್ನಿಧ್ಯವನ್ನ ವಹಿಸಿಕೊಂಡಿರತಕ್ಕೂ ಸಿದ್ದರಾಮಾನಂದ ಬಹುಲಾದಿಯ ಪರಮಪೂಜ್ಯರ ಪರಮ ಪಾವನ ಸನ್ನಿಧಾನಕ್ಕೆ ಭಕ್ತಿಯಿಂದ ಶರಣೆಂದು ಇನ್ನೂರು ಪರಮ ಪೂಜ್ಯರು ಕಲಾವಿದರನ್ನ ಬೆಳೆಸುವಂತಹ ಪೂಜ್ಯರಾಗಿರ್ತಕ್ಕಂಥ ಮುರುಗೇಂದ್ರ ಮಹಾಸ್ವಾಮೀಜಿಗಳಿಗೆ ಕೂಡ ಶರಣಾರ್ಥಿಗಳನ್ನು ಭಕ್ತಿಯಿಂದ ಸಮರ್ಪಿಸಿ ಗರಿಕಾಳಿಗೆ ಕೂಡ ಭಕ್ತಿಯ ಶರಣಾರ್ಥಿಗಳನ್ನು ಸಮರ್ಪಿಸಿ ಸಿದ್ದು ಗಜು ಅಪ್ಪಾಜ್ ಅವರಿಗೆ ಕೂಡ ಶರಣಾರ್ಥಿಗಳನ್ನು ಹೇಳಿ ವೇದಿಕೆಯ ಮೇಲೆ ಆಶ್ರಮದಾಗಿರ್ತಕ್ಕಂಥ ಎಲ್ಲ ಹರಗುರು ಚರಮೂರ್ತಿಗಳ ಪರಮ ಪಾವನ ಸನ್ನಿಧಾನಕ್ಕೆ ಶರಣೆಂದು ವೇದಿಕೆ ಮೇಲೆ ಆಶ್ರಮದಾಗಿರ್ತಕ್ಕಂಥ ಸರ್ವರನ್ನ ಶರಣಾರ್ಥಿ ಸಮರ್ಪಿಸಿ ವೇದಿಕೆಯ ಮುಂಭಾಗದಲ್ಲಿ ಆಶೀನರಾಗಿರ್ತಕ್ಕಂಥ ಎಲ್ಲ ಕಲಾ ಅಭಿಮಾನಿಗಳಿಗೂ ಶರಣು ತಾಯಿ ತಂದಿಯರಿಗೂ ಅನಂತ ಕೋಟಿ ಶರಣ ಶರಣಾರ್ಥಿಗಳು ಗೊತ್ತದ ಯಾರಿಗೂ ಪ್ರವಚನ ಕೇಳೋಟ್ಟು ಪುರಸತ್ತಿಲ್ಲ ಉಪದೇಶ ಮಾಡಿದ್ರೆ ಉಪಾದರ ಅನಿಸ್ತೈತಿ ನಮಗೆಲ್ಲ ಇವತ್ತು ಯಾಕಂದ್ರೆ ಅಂತ ಕಲಾವಿದರು ಇವತ್ತು ಬಂದಾರ ಆ ಕಲಾವಿದರ ಕಲೆಯನ್ನ ಕಾಣೋದಕ್ಕೋಸ್ಕರವಾಗಿ ಬಹಳ ಜನ ಇವತ್ತ ಸೇರಿದ ಅಷ್ಟೇ ಅಲ್ಲದೆ ಈ ಉತ್ತರ ಕರ್ನಾಟಕ ಭಾಗವನ್ನ ಬಹಳ ಆದಿ ಕಾಲದಿಂದ ಕೂಡ ಈ ಭಾಗದ ಜನಪದ ಈ ಭಾಗದ ಕಲೆ ಸಂಸ್ಕೃತಿ ಅನ್ನುವಂತಹದು ಬಹಳ ಶ್ರೇಷ್ಠವಾಗಿರ್ತಕ್ಕಂಥದ್ದು ಅಂತದರಲ್ಲಿ ಇತ್ತೀಚಿನ ದಿನಮಾನದೊಳಗೆ ಈ ಸಿನಿಮಾ ಇಂಡಸ್ಟ್ರಿಗಳು ಬೆಂಗಳೂರು ಭಾಗದಾಗಿದ್ದವು ಬೆಂಗಳೂರೊಳಗಿನ ತಂದ್ರ ಇಡೀ ಕರ್ನಾಟಕದ ತುಂಬಾ ಬಹಳ ಅಭಿಮಾನಿಗಳನ್ನ ಗಳಿಸಿರ್ತಿದ್ರು ಬಹಳ ಜನರು ಅವರು ಬಂದ್ರು ಸೇರ್ತಿದ್ರು ಅಂತ ಒಂದು ಇತ್ತು ಆದ್ರೆ ಆ ಕಾಲವನ್ನು ಸರಿಸಿ ಈ ಉತ್ತರ ಕರ್ನಾಟಕದ ಎಲೆಮರೆಯ ಕಾಯಿಗಳಂತಿರತಕ್ಕಂಥ ಕಲಾವಿದರು ಈ ಡಿಜಿಟಲ್ ಮೀಡಿಯಾ ಈ ಸಾಮಾಜಿಕ ಜಾಲತಾಣ ಬಂದ ಮ್ಯಾಗ ಎಂತಿಂಥ ಕಲಾವಿದರು ಹೊರಗೆ ಬಂದ್ರತಂದ್ರೆ ಇವತ್ತು ಅದಕ್ಕೆ ಒಂದು ಉದಾಹರಣೆ ಮಾಡುವ ನೆಪನಾಳ್ ಎಲ್ಲೇ ಬೆಳಗಾವಿ ಜಿಲ್ಲೆ ಇರ್ತಕ್ಕಂಥ ಒಂದು ಸಣ್ಣ ಹಳ್ಳಿಯ ಕಲಾವಿದ ಅವನು ತಯಾರ ಮಾಡಿ ಯೂಟ್ಯೂಬ್ ಒಳಗೆ ಒಂದು ಹಾಡ ಅಪ್ಲೋಡ್ ಮಾಡಿದ್ರೆ ಬಹುತೇಕ ಆ ದಕ್ಷಿಣ ಕರ್ನಾಟಕ ಭಾಗದೊಳಗಿರ್ತಕ್ಕಂಥ ಸಿನಿಮಾ ಇಂಡಸ್ಟ್ರಿಯವರು ಅವನಿಗೆ ಬಂದಿರತಕ್ಕಂಥ ವ್ಯೂಸ್ ನೋಡಿ ಕಾಬ್ರಿ ಅಂತ ಅದಕ್ಕೆ ಶಕ್ತಿ ಏನಂತಂದ್ರೆ ಈ ಉತ್ತರ ಕರ್ನಾಟಕ ಭಾಗದ ಗಂಡು ಮೆಟ್ಟಿನ ನಾಡಿನ ಆ ಕಲೆ ಸಂಸ್ಕೃತಿ ಈ ಭಾಗದ ಹಳ್ಳಿಯ ಸೊಗಡನ್ನ ಕರ್ನಾಟಕದ ಮೂಲೆ ಮೂಲೆಗಳಲ್ಲಿ ತಲುಪಿಸಿರ್ತಕ್ಕಂಥ ಆ ಪುಟ್ಟ ಕಲಾವಿದ ಇವತ್ತು ದೊಡ್ಡ ಮಟ್ಟಕ್ಕೆ ಬೆಳೆಸಿರ್ತಕ್ಕಂಥವ್ರು ನೀವೆಲ್ಲ ಈ ಭಾಗದ ಜನ ಅಂತ ನಾನು ಬಹಳ ಹೆಮ್ಮೆಯಿಂದ ಹೇಳ್ತೇನೆ ಅದಕ್ಕೆ ಮುಂದಕ್ಕೆ ಬರ್ತಾರೆ ಹಸಿರು ಕಡೆ ಎಷ್ಟ್ ದಿನ ಹಂಗ ಹಿಂದ ದಿನ ಹೆಸರು ಮಾಳಿಂಗರಾಯ ಮಾಳೋ ನಾಳ ಬಹುತೇಕ ಹೆಸರು ಕೇಳ್ದಾಗ ನನಗೆ ಬಹಳ ಖುಷಿ ಅನಿಸ್ತು ಪ್ರಥಮದ ಅವರು ಡೊಳ್ಳಿನ ಹಾಡಿನ ಕಲಾವಿದನಾಗಿ ಮಾಳಿಂಗರಾಯ ಅಮೋಘಿತ ಈ ಭಾಗದ ಎಲ್ಲ ಕಲೆಯನ್ನು ಕೂಡ ಹಾಡಿ ಹೊಗಳಿ ಬೆಳೆಸಿ ಇವತ್ತು ಅಪಾರ ಸಂಖ್ಯೆಯ ಅಭಿಮಾನಿ ಬಳಗವನ್ನ ಗಳಿಸಿ ಇವತ್ತು ಹುಟ್ಟುಹಬ್ಬ ಆಚರಣೆ ಮಾಡಿಕೊಳ್ಳ ಹುಟ್ಟು ಎಷ್ಟು ಎಷ್ಟ ವಿಭಿನ್ನವಾಗಿ ಯಾರೋ ರಾಜಕಾರಣಿಗಳು ಹುಟ್ಟು ಹಬ್ಬ ಮಾಡಿಸ್ಕೊತಾರ ನಾವೇನು ಅಚ್ಚರಿ ಪಡುವಂಗಿರಂಗಿಲ್ಲ ಬೆಂಗಳೂರು ಭಾಗದ ಕಲಾವಿದರ ಹುಟ್ಟು ಹಬ್ಬ ಮಾಡ್ಕೋತಾರಂತಂದ್ರ ನಾವೇನು ಅಚ್ಚರಿ ಪಡುವಂಗಿರಂಗಿಲ್ಲ ಆದ್ರ ಬೆಳಗಾವಿ ಜಿಲ್ಲೆಯ ಒಂದು ಸಣ್ಣ ಹಳ್ಳಿಯ ಮೂವತ್ತೊಂದು ವರ್ಷದ ಒಬ್ಬ ಯುವಕ ಸಾವಿರಾರು ಅಭಿಮಾನಿಗಳನ್ನ ಸೇರಿಸಿಕೊಂಡು ಈ ಕರ್ನಾಟಕದ ಪ್ರಸಿದ್ಧ ಸ್ವಾಮೀಜಿಗಳನ್ನ ಕರೆಸಿಕೊಂಡು ಅಪಾರ ಸಂಖ್ಯೆಯ ಕಲಾವಿದರನ್ನ ಕರೆಸಿಕೊಂಡು ಇಂಥ ಒಂದು ವಿಜೃಂಭಣೆಯಿಂದ ಪರ್ತಡೆ ಹುಟ್ಟುಹಪ್ಪನ ಹಬ್ಬನ ನಂದ್ರ ಇದಕ್ಕಿಂತಲೂ ದೊಡ್ಡ ಯಶಸ್ಸು ಮತ್ ಇಲ್ಲ ಅಂತ ನಾನು ತಿಳ್ಕೊಂಡೇನೆ ಈ ಯಶಸ್ಸು ಇಷ್ಟಕ್ಕೆ ಸೀಮಿತ ಆಗಬಾರದು ಯಾಕೆ ಇಷ್ಟಕ್ಕೆ ಸೀಮಿತ ಆಗಬಾರ್ದು ಅಂತಂದ್ರೆ ಈ ಕಲಾವಿದರ ಹಿಂದ ಬಹಳ ಜನರ ಶಕ್ತಿ ಅದ ನಮ್ಮ ಬಬಲಾದಿಯ ಸಿದ್ದು ಅಪ್ಪಾಜಿಯವರಾಗಿರ್ಬೋದು ಮಾದೇವಣ್ಣ ಗೋಡೆಯವರಾಗಿರ್ಬೋದು ಅವರಾಗಿರ್ಬೋದು ವೇದಿಕೆ ಮೇಲೆ ಆಶೀರ್ವರಾಗಿರ್ತಕ್ಕಂಥ ಪುಚ್ಚರನ್ನು ಹಿಡ್ಕೊಂಡು ಎಲ್ಲ ಗಣ್ಯರ ಸಹಕಾರ ಆಶೀರ್ವಾದ ಯಾವತ್ತಿಗೂ ಕೂಡ ಈ ಕಲಾವಿದನ ಮೇಲೆ ಇರ್ತೈತಿ ಕೇವಲ ಅಷ್ಟೇ ಅಲ್ಲದೆ ದೇಶದೊಳಗ ಹೆಸರು ಮಾಡುವಂತ ಕಲಾವಿದ ಆ ಮಾಳು ನಿಪ್ನಾಳ ಆಗ್ಲಿ ಅಂತೇಳಿ ಭಕ್ತಿಯಿಂದ ಆಶೀರ್ವಾದವನ್ನು ಮಾಡಿ ಇವತ್ತು ಈ ಅಭಿಮಾನಿ ಬಳಗ ಇನ್ನಷ್ಟು ಹೆಚ್ಚಿಗಾಗ್ಲಿ ಈ ಭಾಗದ ಸೊಗಡನ್ನ ಈ ಭಾಗದ ತಾಕತ್ತನ್ನ ಇಡೀ ಭಾರತ ದೇಶಕ್ಕೆ ಶಕ್ತಿ ಆ ಮಾಳಿಂಗರಾಯನಿಗೆ ಸಿಗ್ಲಿ ಅಂತೇಳಿ ಭಕ್ತಿಯಿಂದ ಆಶೀರ್ವಾದವನ್ನ ಮಾಡಿ ಯಾಕಂದ್ರೆ ನಮ್ಮ ಮಾದೇವಣ್ಣವರು ಎಲ್ಲ ಕಾರ್ಯಕ್ರಮದೊಳಗೆ ಒಂದು ಹಾರ ಹಾಕ್ತಾರೆ ಅದು ಹಾರ ಹೆಂಗ್ ಹಾಕೊಂಡವ್ರಿಗೆ ಗೊತ್ತಿರ್ತದ ಅಜ್ಜಾರಣ್ಣ ಹಾಕತ್ತಿದ್ರು ಹಾರ ಹಾಕಿದವ್ರು ಹೋಗ್ಬಿಟ್ರಿ ನಮ್ ಹೆಡಕ್ಕ ವಾಚಾಗೈತಂದ್ರು ಈ ಭಾಗದ ಎಲ್ಲ ಕಲಾವಿದರನ್ನ ಸ್ವಂತ ತಣ್ಣ ಹಣತಂಬ್ರಂತೂ ತಿಳ್ಕೊಂಡು ನಮ್ಮ ಒಡ ಹುಡುಗಿದವರಂತೂ ತಿಳ್ಕೊಂಡು ಅವ್ರಿಗೇನೇ ಕಷ್ಟ ಬಂದ್ರು ಅವ್ರಿಗೇನೇ ತೊಂದರೆ ಬಂದ್ರು ನಾನಿದ್ದೀನಿ ನಿಮ್ ಹಿಂದ ಅಂತೇಳಿ ಎಲ್ಲ ಕಲಾವಿದರನ್ನ ಬೆಣ್ಣು ತಟ್ಟಿ ಬೆಳೆಸುವಂತ ಆ ಮಾದೇವಣ್ಣವರು ಕೂಡ ಜೋರಾಗಿ ಚಪಾಳೆಯನ್ನು ತಟ್ಟು ನಾವು ಗೌರವಿಸಬೇಕು ಯಾಕಂದ್ರೆ ಒಂದು ಮರ ಒಂದು ಮರ ನೆರಳು ಕೊಡಬೇಕಾಗಿತ್ತಂದ್ರ ಹಣ್ಣು ಕೊಡಬೇಕಾಗಿತ್ತಂದ್ರ ಹೂ ಕೊಡಬೇಕಾಗಿತ್ತಂದ್ರ ಅದಕ್ಕೆ ನೀರ್ ಹೇರೆಯವರು ಬಹಳ ಪಾತ್ರ ಇರ್ತದೆ ಆ ಗಿಡಕ್ಕೆ ಯಾರು ನೀರ್ ಹಾಕ್ಯಾರಂತ ಯಾರು ನೋಡಂಗಿಲ್ಲ ಆದ್ರೆ ಈ ಮಠ ಮಲಿ ಮರ ಹೆಮ್ಮರವಾಗಿ ಬೆಳೆದ ಈ ಮರಕ್ಕೆ ನೀರ್ ಹಾಕಿ ಬೆಳೆಸಿರ್ತಕ್ಕಂತ ಈ ಭಾಗದ ಎಲ್ಲ ಅಭಿಮಾನಿಗಳಿಗೂ ಹಾಗೆ ಇವನನ್ನು ಸಹಕಾರ ಕೊಟ್ಟು ಇವನ ಹಾಡುಗಳಿಗೆ ಜಯಕಾರವನ್ನು ತುಂಬಿ ಪ್ರೋತ್ಸಾಹವನ್ನು ತುಂಬಿ ಉತ್ತರ ಕರ್ನಾಟಕ ಭಾಗದ ಶಕ್ತಿಯನ್ನ ಕರ್ನಾಟಕದ ಗಲ್ಲಿ ಗಲ್ಲಿಗಳಲ್ಲಿ ಮುಡಿಸಿರತಕ್ಕಂತ ಈ ಭಾಗದ ಎಲ್ಲ ಜನತೆಗೂ ಆ ಭಕ್ತಿಯಿಂದ ಆಶೀರ್ವದಿಸಿ ಇವತ್ತಿನ ಮೂವತ್ತೊಂದನೇ ವರ್ಷಕ್ಕೆ ಕಾಲಿಡುವಂತ ಮಾಳು ಅವರ ಜೀವನ ಅತ್ಯಂತ ಉಜ್ವಲವಾಗಲಿ ಅದೇ ರೀತಿಯಾಗಿ ಒಂದು ಕಲಾ ಸಿಂಚನ ಒಂದು ತಂಡ ಬಹಳ ಆತ್ಮೀಯರು ಶ್ರೀಮಠದ ಭಕ್ತರಾಗಿರತಕ್ಕಂಥ ಗೋಪಾಲ್ ಇಂಚಿಗೇರಿ ಗೋಪಾಲ್ ಹುಂಗಾರ್ ಆ ಇಬ್ಬರು ಕಲಾವಿದರನ್ನ ಇವತ್ತಿನ ನೆನೆಸ್ಕೋಬೇಕು ಬಹಳ ಬಡತನದೊಳಗೆ ಬೆಳೆದವರು ನಾವು ಸಣ್ಣವ್ರಿಂದ ಹಿಂದ್ಕೊಂಡು ಹುಡ್ಕತ ಬಂದೇವಿ ಯಾಕಂದ್ರೆ ನಾವು ಬಿಜಾಪುರ ಭಾಗಕ್ಕೆ ಬರಬೇಕಾಗಿತ್ತಂದ್ರೆ ಮೂಲ ಕಾರಣ ಅವ್ರು ಹಿರಿಯರು ಈ ಭಾಗಕ್ಕೆ ಬಹಳ ಭಕ್ತಿಯನ್ನು ತೋರಿಸಿ ಪ್ರೀತಿಯನ್ನು ತೋರಿಸಿ ನಮ್ಮನ್ನು ಬಿಜಾಪುರ ಭಾಗಕ್ಕೆ ಕರ್ಕೊಂಡು ಬಂದು ಇವತ್ತಿನ ದಿನ ಒಂದು ಬಡತನದೊಳಗೆ ಬಂದರೂ ಕೂಡ ಈ ಭಾಗದ ಎಲ್ಲ ಕಲಾವಿದರಿಗೂ ಕೊಟ್ಟು ಅವಕಾಶವನ್ನ ಕೊಟ್ಟು ಎಲೆಮರೆ ಕಾಯಿಗಳಂತಿರ್ತಕ್ಕಲಾವಿದರನ್ನ ದೊಡ್ಡ ದೊಡ್ಡ ವೇದಿಕೆಗಳನ್ನ ಕೊಟ್ಟು ಇವತ್ತು ಬೆಂಗಳೂರೊಳಗೆ ನಿಂತ್ಕೊಂಡು ಸಾವಿರಾರು ಅಭಿಮಾನಿಗಳನ್ನ ಗಳಿಸುವಂತ ಶಕ್ತಿ ಆ ಕಲಾ ಶಿಕ್ಷಣದ ತಂಡದವರಿಗೂ ಕೂಡ ಅದು ಸಲ್ಲಬೇಕನ್ನ ಈ ಭಕ್ತಿ ಪೂರ್ವಕವಾಗಿ ವಂದಿಸಿ ಇವತ್ತು ಬಹಳ ಜನ ಇವತ್ತು ಮಾತಾಡುವಂತ ಸಂದರ್ಭ ಅಲ್ಲ ಎಲ್ಲ ಕಲಾವಿದರು ತಮ್ಮ ಕಲೆಯನ್ನ ಯಾಕಂದ್ರೆ ಕಲಾವಿದರು ಹೆಂಗದಂತಂದ್ರ ಆ ಜಾನಪದ ಅಂತಂದ್ರೆ ಬೇರೆ ರೀತಿ ಐತಿ ಇವತ್ತು ದಿನ ಆ ಜಾನಪದ ಯಾವುದನ್ನ ಎಷ್ಟರ ಮಟ್ಟಕ್ಕೆ ತಗೋಬೇಕು ಅಷ್ಟನ್ನ ತಗೋಬೇಕು ಇವತ್ತಿದು ಮನೋರಂಜನೆ ಕಾರ್ಯಕ್ರಮ ಇದು ಮನ್ಸಿಗೆ ತಗೊಳಂತ ಕಾರ್ಯಕ್ರಮ ಅಲ್ಲ ಮನ್ಸಿಗೆ ತಗೊಳಂತ ಕಾರ್ಯಕ್ರಮ ಬೇರೆ ಇರ್ತಾವ್ ಯಾಕಂದ್ರೆ ಪರಮ ಪೂಜಾರ್ ನುಡಿಗಳು ಬಬಲಾದಿ ಆಚಾರ ಬೆಂಕಿ ನುಡಿ ಅಂದ್ರೆ ಮನಸ್ಸಿಗೆ ತಗೊಳ್ಳೋಂತ ಇರ್ತಾವ ಕಲಾವಿದರ ಕಲೆಯನ್ನ ಇವತ್ತಿನ ದನ ನೀವು ಕೂತು ಮಜಾ ಮಾಡಿ ಆ ಕಲೆಯನ್ನು ಇಲ್ಲೇ ಬಿಟ್ಟು ಹೋಗ್ಬೇಕು ನೀವು ಏನು ತಲೆ ಇಟ್ಕೊಂಡು ಹೋಗ್ಬೇಕಂದ್ರ ಈ ಭಾರತ ದೇಶದ ಸಂಸ್ಕೃತಿ ಏನದ ಈ ನಾಡಿನ ಶರಣರ ತತ್ವಗಳು ಏನಂತಾವಲ್ಲ ಅದನ್ನ ನಮ್ಮ ಜೀವನದೊಳಗೆ ಅಳವಡಿಸಿಕೊಂಡು ಕಲೆಯನ್ನ ಇವತ್ತಿನ ಇವತ್ತು ಎಂಜಾಯ್ ಮಾಡಿ ಮಜಾ ಮಾಡಿ ಇದನ್ನ ಇಲ್ಲೇ ಹೋಗಿ ಎಲ್ಲ ಕಲಾವಿದರು ಬದುಕು ಆಗಲಿ ಅವರೆಲ್ಲರಿಗೂ ಕೂಡ ಆ ಭಗವಂತ ಮಾಳಿಂಗರಾಯ ವೀರಲಿಂಗೇಶ್ವರ ಬಬಲಾದಿ ಅಚ್ಚನ ಆಶೀರ್ವಾದ ಎಲ್ಲಾ ಕಲಾವಿದರ ಮ್ಯಾಗಿರ್ಲಿ ಅಂತ ಹೇಳಿ ಭಕ್ತಿಯಿಂದ ಆಶೀರ್ವದಿಸಿ ಮತ್ತೊಮ್ಮೆ ಮಗದೊಮ್ಮೆ ಆ ಮಾಳಿಂಗರಾಯ ನಿಪ್ನಾಳ್ ಅವರಿಗೆ ಮೂವತ್ತೊಂದನೇ ವರ್ಷದ ಜನ್ಮದಿನದ ಆರ್ಥಿಕ ಶುಭಾಶಯಗಳನ್ನ ಭಕ್ತಿಯಿಂದ ಸಲ್ಲಿಸಿ ನನ್ನೆರಡು ಮಾತಿ ವಿರಾಮ ಕೊಡ್ತೇನೆ ಸರ್ವರಿಗೆ ಭಕ್ತಿಯ ಶರಣಾರ್ಥಿಗಳು